ಜೋಮ್ನಾಗ ದುಡ್ಡಿಕ್ಕೊಂಡು ಏನು ಅವತಾರ ಆಡ್ತೀಯ ನೀನು? ಕೊಡು ಕೊಡು ಅಂತಂದ್ರೆ ಹಾಂ ಅಲ್ಲ ದುಡ್ಡು ಕೊಡಲ್ಲ ಅಂತೀಯಲ್ಲ ನೀನು. ನಿನ್ಗೆ ಎಷ್ಟು ಇರಬೇಡ, ನಾನು ನಿನ್ನೆ ಸಿಂದಲೂ ಕೇಳ್ತಾ ಇದ್ದೀನಿ, ಹದಿನೈದು ಸಾವಿರ ರೂಪಾಯಿ ಜೋಮ್ನಾಗ ಇಕ್ಕೊಂಡಿದೀಯ.
ಅಲ್ವೇ ಹೇಳಿಲ್ವೇ ಒಂದು ರೂಪಾಯಿನೂ ನೀನು ಕೊಡಲ್ಲ ಅಂತ ಹೇಳಿ? ಹಾಂ, ತಿರ್ಗಾ ಪದೇ ಪದೇ ಕೇಳಿದೀಯ ಅಂದ್ರೆ ಸರಿಯಾಗೋದಿಲ್ಲ. ಒಂದು ಸತಿ ಹೇಳಿದ್ಮೇಲೆ ಅರ್ಥ ಮಾಡ್ಕೋಬೇಕು ಅಷ್ಟೇನೆ. ಹಾಂ, ನಾನು ಏನಿಲ್ಲ ತೆಗ್ದಿದ್ದೆ ಕೊಟ್ಬಿಡ್ತೀನಿ, ಕಪ್ಪಾಳಕ್ಕೆ ಬಾರಿಸ್ಬಿಡ್ತೀನಿ. ಓ, ಏನು ಅವತಾರ ಆಡ್ತೀಯ ನೀನು?
ಯಾಕೆ ಯಾಕೆ ಆ ಪಟಿ ಇದ್ದಾಡ್ತೀಯ? ಮತ್ತೆ ಕೇಳ್ತೀವಪ್ಪ, ಮನೆಯಾಗೆಲ್ಲ ತರೋದು ಬೇಡವೆ? ಆ ನೀನು ಗಂಡನಾಗಿರೋನು ದುಡ್ದಾಕ್ಬೇಕು ಮತ್ತೆ ನನಗೆ. ಹಾಂ ಕೊಡು ಅಂತ ಕೇಳೋದು ದುಡ್ದಿರೋ ದುಡ್ಡ. ಏ ನಾನೇನೇನು ಯಾರ್ದೇನ ಕಳ್ತನ ಮಾಡ್ಕೊಂಬಂದು ಕೊಡು ಅಂತ ಕೇಳ್ತಾ ಇಲ್ಲ. ನೀನು ದುಡ್ದಿರೋ ದುಡ್ಡು ನನಗೆ ಕೊಡು. ಮನೆಗೆಲ್ಲ ಮನೆ ಸಾಮಾನು ಮನೆ ಸಾಮಾನನ್ನು ತರಗೆ ಹೋಗು, ಬರ್ಕೊಡ್ತೀನಿಲ್ಲ ಅಂದ್ರೆ ಚೀಟೆಗೆ ಹೋಗಿ ಬರ್ದಿಕ್ಕಿದ್ದೀನಿ. ಒಂದು ಒಂದು ಡಜನ್ ಸೋಪು, ಒಂದು ಡಜನ್ ಬಟ್ಟೆ ಸೋಪು, ಒಂದು ಡಜನ್ ಮೈ ಸೋಪು, ಪೇಸ್ಟು ಎಲ್ಲ ಖಾಲಿ ಆಗೈತೆ. ಹ್ಞೂ ಒಂದು ಐದು ಕೆ ಜಿ ರೇವೆ, ಒಂದು ಐದು ಕೆ ಜಿ ಗೋಧಿ ಹಿಟ್ಟು, ಒಂದು ಐದು ಕೆ ಜಿ ಸಕ್ಕರೆ, ಒಂದು ಕೆ ಜಿ ಟೀ ಸೊಪ್ಪು ಎಲ್ಲ ಬರ್ದಿಕ್ಕೆ ತರೋಗಿ ಹೋಗು.
ತರಲ್ವೇ? ತರಲ್ಲ ನಾನು, ತರಲ್ಲ ಅಂದ್ರೆ ತರಲ್ಲ ಅಷ್ಟೇನೆ. ಹ್ಞೂ, ಯಾರು ಹೇಳಿದ್ರು ತರಲ್ಲ, ಯಾರು ಹೇಳಿಲ್ಲ ಅಂದ್ರೆ ತರಲ್ಲ.
ಯಾಕೆ ಅವತಾರ ಆಡ್ತೀಯ? ಹಾಂ ಹಂಗಮ್ಮಂಗಿದ್ರೆ ನಿನ್ನ ಮನೆಯಾಗಿರು, ಇಲ್ಲಾಂದ್ರೆ ಇರ್ಬೇಡ ಹೋಗು. ಯಾವ ತಗನ ಮಾಡಿಸ್ಕೊಂಡು ಇಕ್ಸ್ಕೊಂಡು ತಿನ್ನು. ಹಾಂ ನಾನೇ ಹತ್ತಕ್ಕೆ ಮಾಡಿಕ್ತೀನಿ, ದುಡ್ಡು ಕೊಡಲ್ಲ ಅಂದಮೇಲೆ ದುಡ್ಡು ಕೊಡು ಕೊಡು ಅಂತ ಕೇಳ್ತಿದ್ರೆ ಕೊಡಲ್ಲ ಅಂತೀಯ. ಹ್ಞೂ ಮತ್ತು ಮನೆಯಾಗ ಹಂಗೆ ಬರುತ್ತೆ.
ಮಗ ಇದಾನಲ್ಲೇ ಪಾಪ ಪ್ಯಾಪ ಪ್ಯಾಪ ಅಂತೀಯಲ್ಲ, ನಿನ್ನ ಮಗಂತ ದುಡಿಸ್ಕೊಂಡು ತಿನ್ನು. ಹ್ಞೂ, ನಾನು ಇಲ್ಲೋಡು ಈ ಮನೆಯಾಗೆ ಆಟಕ್ಕುಂಟು ಲೆಕ್ಕಕ್ಕಿಲ್ಲ. ಹಾಂ, ನನ್ನ ನೀನು ಸುಮ್ಮನೆ ಗಂಡ ಗಂಡನ ಥರ ಇರಲಿ ಅಂತ ಇಕ್ಕೊಂಡಿದ್ಯಾ ದುಡಿಸ್ಕೊಂಬಕ್ಕೆ ಅಷ್ಟೇನೆ. ಹ್ಞೂ, ನೀನೇನು ನನ್ನ ಗಂಡ ಇರಲಿ ನನ್ನ ಗಂಡ ಅಂತ ಏನು ಲೆಕ್ಕಕ್ಕೆ ಇಕ್ಕೊಂಡಿಲ್ಲ. ಹ್ಞೂ, ನಿನ್ನ ಮಗೋಗೆ ಹೇಳು. ಹ್ಞೂ, ಬರೀ ಸುತ್ತಾರಿತಾನಲ್ಲ ಅಲ್ಲೋ ಇಲ್ಲೋ, ನಿನ್ನ ಮಗೋಗೆ ಹೇಳು, ದುಡಿಸ್ಕೊಂಡು ತಿನ್ನು ನೀನು ನಿನ್ನ ಮಗಂತಾಗೆ.
ಮಗ ನಂಬಿದ್ರೆ ಸಮಾಧಾನ ಆಗಲ್ಲ ನಿನಗೆ. ಹಾಂ ನಂಬಲಿಲ್ಲ, ಅವ್ನು ನಂಬಲಿಲ್ಲ ಅಂದರೆ ತಿಂದಿದ್ ಕೂಡ ಅರ್ಗಲ್ಲ ನಿನಗೆ. ಹಾಂ ಹೋಗವ್ ಹಸಿಕೆ ನಿನ್ನ ಮಕ ನನಗೆ ತೋರಿಸ್ಬೇಡವ್, ಹೋಗ ಮನ್ಯಾಳ. ಹ್ಞೂ ನೆನ್ನೆಸಿಂದ ಕೇಳ್ತಾ ಇದ್ದೀನಿ, ಹದಿನೈದು ಸಾವಿರ ರೂಪಾಯಿ ದುಡ್ಡು ಜೋಮ್ನ ಕಿಕ್ಕೊಂಡು ಕೊಡಲ್ಲ ಕೊಡಲ್ಲ ಅಂತೆಲ್ಲ ಹೋಗವ್, ನಿನ್ನ ಮಕ ತೋರಿಸ್ಬೇಡ ಹೋಗೋ.
ಏನು ಮಾತಾಡ್ತೀಯ, ಏನು ಮಾತಾಡ್ತೀಯ ನೀನು? ಹಾಂ, ಹೋಗೋ ಬಾರೋ, ನೀನು ಬೈಲ್ದಂಗೆ ಮಾತಾಡ್ತೀಯ, ಬೈಗೆಟ್ಲೌಡಿ. ನಿನಗೆ ಯಾರ್ದನ ಭಯ ಇದ್ದರೆ ಸರಿ, ಭಯ ಇರಳಾಗಿದ್ರೆ ನೀನು ಹಿಂಗೆ ಮಾತಾಡ್ತಿರ್ಲಿಲ್ಲ ಕಣೆ ಅಲ್ಕಮುಂಡೆ.
ಅಯ್ಯೋ ಅಯ್ಯೋ ಅಯ್ಯೋ, ಯಾಕಪ್ಪ ಯಾಕೆ ಹಂಗೆ ಬೈತಾ ಇದೀಯಾ? ಹ್ಞೂ ಒಯ್ಬೇಡ ಸುಮ್ಕಿರು, ಒಯ್ಬೇಡ ಸುಮ್ಮನಿರಪ್ಪ, ಯಾಕೆ ಹಂಗೆ ಬೈತಾ ಇದೀಯ ರೀತಾ ಮುನ್ನ? ನೋಡಕ ಹ್ಞೂ ಬಣ್ಣ ಹೊಡಿಯೋ ಕೆಲಸಕ್ಕೆ ಹೋಗಿದ್ದ, ಹದಿನೈದು ಸಾವಿರ ರೂಪಾಯಿ ದುಡ್ಕೊಂಬಂದಾನೆ ಯಪ್ಪ. ಹ್ಞೂ ಕೊಡಪ್ಪ ಮನೆಗೆ, ಯಾತೂ ಇಲ್ಲ ಸಾಮಾನು ತರಬೇಕು ಅಂತಂದರೆ ಇಲ್ಲ. ಹಾಂ ನಾನು ಒಂದು ರೂಪಾಯಿನೂ ಕೊಡಲ್ಲ ನಿನಗೆ, ಹಂಗೆ ಹಿಂಗೆ ಅಂತ ಬಾಯಿಗೆ ಬಂದಂಗೆ ಮಾತಾಡ್ತಾನೆ ಯಪ್ಪ. ಹ್ಞೂ ದುಡ್ಡು ಕೇಳಿದ್ರೆ ಅಲ್ಲ ನೋಡಿ ಹಿಂಗೆ ಮಾತಾಡೋದು ಅಲ್ಲ, ಏನು ಅನ್ಸಲ್ಲ ಯಪ್ಪಗೆ? ಮನೆಗೆ ಕೇಳ್ತಾರೆ, ನಾವೇನೇನು ಎತ್ತನ ತಿಂಬ ಕೇಳಲ್ಲ. ಹ್ಞೂ ಮನೆಗೆ ಸಕ್ಕರೆ, ಟೀ ಸೊಪ್ಪು, ಸೋಪು, ಸೊಪ್ಪಿನ ಪುಡಿ ಇಂಥವು ತರೋಕ್ಕೆ ಕೇಳ್ತೀವಿ. ಹ್ಞೂ ಮನೆ ಅಂದಮೇಲೆ ಬೇಕಲ್ವೇನಕ್ಕ ಇಂಥವು? ನೋಡಿ ಕೇಳಿರೆ ಹೆಂಗೆ ಮಾತಾಡ್ತಾರೆ ನೋಡು. ಹ್ಞೂ ಇಟ್ಕೊಂಡು ಒಯ್ಯಕ್ಕೆ ಬತ್ತಾನೆ ಅಯ್ಯಪ್ಪ.
ಇರಲ್ಲ ಕಣೆ, ನಾನಂತೂ ಈ ಮನೆಯಾಗಿರಲ್ಲ, ನೋಡೋಣ ಅದೇಲಿ. ಹ್ಞೂ, ನೀನೀಗ ನಾನು ಈ ಮನೆ ಬಿಟ್ಟು ಹೋಗ್ಲಿಲ್ಲ ಅಂದ್ರೆ ನೀನು ಬುದ್ಧಿ ಕಲ್ತ್ಕೊಂಬಲ್ಲ. ನಾನು ಈ ದಿನ ಬಿಡು ಬಿಡು ಅಂತೇಳಿ ಒಂದು ಮನೆಗೆಲ್ಲ ಸಾಮಾನೆಲ್ಲ ತಂದಾಕ್ಯಂಡು ನಾನು ಇಷ್ಟು ದಿವಸ ಸುಧಾರಿಸ್ಕೊಂಡು ಬಂದ್ನಲ್ಲ, ಬಿಡತ್ತ ಬಿಡತ್ತ, ಈಗ ನಾವೇ ಹಿಂಗೆ ಗುದ್ದಾಡಿದ್ರೆ ಹೆಂಗೆ ಅಂತ ಹೇಳಿ ನಾನೇನೋ ಅನುಸರಿಸ್ಕೊಂಡು ಇಷ್ಟು ದಿವಸ ಅನುಸರಿಸಿದ್ದೀನಿ. ಈ ಪೆಟ್ಟು ಅನುಸರಿಸಲ್ವೇ, ನಾನು ಬಿಟ್ಟೋಗೋ ತನಕ ನಿನಗೆ ಬುದ್ಧಿ ಬರಲ್ಲ, ನಾನು ಬಿಟ್ಟೋಗೋ ತನಕ ನನ್ನ ಬೆಲೆ ಗೊತ್ತಾಗಲ್ಲ. ಹ್ಞೂ ಯಾ ತಂದು ಹಾಕ್ತೀನಲ್ಲ, ತಿನ್ಕೊಂಡು ಅವ್ರಿವ್ರ ಮೇಲೆಲ್ಲ ಬರೀ ಜಗಳ ಮಾಡ್ಕೊಂಡು ಯಾರ ಸುದ್ದಿ ಏನಂತೆ, ನಮ್ಮದೇ ಹಿಂಗೈತಲ್ಲ, ಹಾಂ ನಮ್ಮ ನಾವು ನೋಡ್ಕೊಂಡ್ರೆ ಸಾಕಾಗೈತಿ ಅಂಬೋದೇನಿಲ್ಲ. ಮಗನ ಬಾಳ್ ನೋಡಿರಿ ಹಿಂಗಾತು, ಹಾಂ ಮಗಳು ನೋಡಿರಿ ಮನೆಗೆ ಬರಲ್ವಲ್ಲ, ನಾನು ಯಾಕೆ ಇನ್ನೊಬ್ರು ಕೊಟ್ಟು ಮಾತಾಡೋಣ, ಇನ್ನೊಬ್ರನ್ನ ಯಾಕೆ ಅಂಬನ ಅಂಬೋದೊಂದು ಈಟನ ಯೋಚನೆ ಮಾಡಲ್ವಲ್ಲ ಮನೆ ಮುಂದೆ ನೀನು.
ಹೋಗು, ಅದು ಯಾರು ಮಾಡಿರ್ತಾರ, ಅದು ಯಾರು ನೋಡ್ಕೊಂತಾರೆ, ನಾನು ನೋಡ್ತೀನಿ. ಹಾಂ, ಅದು ಯಾರ ಮನೆಯಾಗಿರ್ತೀಯ ಹೋಗು. ಕೊಡಲ್ಲ ಅಂದಮೇಲೆ ಇರ್ಕೊಡ್ದು ನಮ್ಮ ಮನೆಯಾಗೆ. ಬಿಡ ಮತ್ತ, ಅವನು ಏನೋ ಕೊಡಲ್ವಲ್ಲ ಅಂಬ ಒಂದು ಸಿಟ್ಟಿಗೆ ಹೆಂಗೆ ಮಾತಾಡ್ತಾನೆ. ಸುಮ್ಮನೆ ನೀನು ಹಂಗೆ ಮಾತಾಡಬೇಡ. ಹ್ಞೂ ಏನಪ್ಪ ನೀನು ಕೊಡಲಿಲ್ಲ ಅಂದರೆ ಹೆಂಗಾಗುತ್ತೆ ಮನೆಯಾಗೆ? ಮನೆ ಅಂದಮೇಲೆ ಎಷ್ಟೊಂದು ಖರ್ಚುಗಳು ಇರ್ತವೆ. ಬೆಳ್ಕರಿತಿಲ್ಲ ಒಂದೊಂದು ತರಕಾರಿಗೆ ನೂರು ರೂಪಾಯಿ ಬೇಕಪ್ಪ ಇವಾಗ. ಹ್ಞೂ ಅಂತ ಕಾಲ. ಮೊದಲು ನೂರು ರೂಪಾಯಿ ಇದ್ದರೆ ಒಂದು ತಿಂಗಳು ತಕ್ಕ ಜೀವನ ಮಾಡಾರು. ಹ್ಞೂ ಇವಾಗ ನೂರು ರೂಪಾಯಿ ಅಲ್ಲ, ಐನೂರು ರೂಪಾಯಿ ಇದ್ರೆ ಒಂದಿನ ಖರ್ಚು ಸಾಲ ಬರುತ್ತೆ. ಹ್ಞೂ ಹಂಗೆ ಇವಾಗಿನ ಕಾಲ ಬೋಲು ಖರ್ಚು ಕಣಪ್ಪ ಮನೆಗಳಾಗಿ. ಹೆಂಗೆ ದುಡಿತಾರ ಹಂಗೆ ಖರ್ಚುಗಳಿರ್ತವೆ. ಹ್ಞೂ ಹಬ್ಬ ಅಂತಾರೆ. ನಾನು ದೀಪಾವಳಿ ಹಬ್ಬಕ್ಕೆ ಒಂದು ಬಟ್ಟೆ ತಗೊಂಡಿಲ್ಲ. ಹ್ಞೂ ಒಂದು ಬಟ್ಟೆ ತಗೊಂಡಿಲ್ಲ, ಒಂದು ನೈಟಿ ತಗೊಂಡಿಲ್ಲ, ಒಂದು ಜೊತೆ ಡ್ರೆಸ್ ತಗೊಂಡಿಲ್ಲ, ಎಂಥದ್ದು ತಗೊಂಡಿಲ್ಲ. ಹ್ಞೂ ಅವಾಗ ನಾವೇನಿದ್ವ ನಾವು ಅವೇ ಬಟ್ಟೆನೇ. ಹ್ಞೂ ಒಂದು ನಾನು ಅತ್ಯಾತು ತಗೊಂಡಿಲ್ಲ ಕಣ್ರಾಜ ಆಂಟಿ. ಹಾಂ ಅವಾಗ ನಾನು ಸಾಹುಕಾರಿಕೆ ಇದ್ದಾಗ ನಾನು ಏನು ತಗೊಂಡಿದ್ನ, ರೇಷ್ಮೆ ಸೀರೆಗಳು ಬಟ್ಟೆಗಳು ಅವಾಗ ಏನು ತಗೊಂಡಿದ್ನ. ಅವಾಗ ನಾ ಬಿಟ್ಟರೆ ನಾನು ಒಂದೇ ಒಂದು ಬಟ್ಟೆ ತಗೊಂಡಿಲ್ಲ, ಒಂದು ಸೀರೆ ತಗೊಂಡಿಲ್ಲ. ಹ್ಞೂ ಮನ್ ದಸರಾದ ಸಮೇತ ತಗೊಂಬ್ಲಿಲ್ಲ, ಇವಾಗ ಒಂದು ದೀಪಾವಳಿಗೆ ತಗೊಂಬ್ಲಿಲ್ಲ, ಏನಿಲ್ಲ. ಹಾಂ ನಾನೊಂದು ಬಟ್ಟೆ ತಗೊಂಡಿಲ್ಲ, ಒಂದು ಜಾಕೆಟ್ ಪೀಸ್ ತಗೊಂಡಿಲ್ಲ ಅಂತಂತಾರೆ ಹೊಸ ಬಟ್ಟೆ ಇಕ್ಕೊಂಡು ಹಬ್ಬ ಮಾಡ್ತಾರೆ. ಹಾಂ ನಾನು ಬಿಡತ್ತ ಅಂತೇಳಿ ರವೇನೇ ಒಂದು ಸರಿಸ್ಕೊಂಡು ಹಬ್ಬ ಮಾಡ್ತೀನಿ. ಒಂದು ಸೀರೆ ತಾಮನ್ ಕೊಡಪ್ಪ ಅಂತ ನಾನು ಯಾವತ್ತೂ ಕೇಳಿಲ್ಲ. ಹಾಂ ಹಂಗಿದ್ರು ಯಪ್ಪ ಹೆಂಗೆ ಮಾತಾಡ್ತಾನೆ ನೋಡು.
ನಾನು ತಾಂಡಿಲ್ವೇ, ನಾನು ತಾಂಡಿಲ್ಲ ಈ ದಿನ. ಈಗ ಬಂದಾಗಿಂದಲೂ ನಿನಗೆ ದುಡ್ದು ಹಾಕೋದೇ ಆಗೈತಿ. ಹ್ಞೂ ನಾನು ಏನು ತಾಂಡಿಲ್ಲ, ನಾನೀಗ ಏಳು ದುಡಿದ್ರೂ ಬರೀ ನೀನು ತಾಂಬಂದು ತಾಂಬಂದು ಕೊಡೋದೇ ಆಗೈತಿ. ಹ್ಞೂ ದುಡಿಸ್ಕೊಂತಿ ಅಷ್ಟೇ ಅಂತಾಗೆ ಒಂದು ರೂಪಾಯಿ ದುಡಿಲಿ. ಒಂದಿನ ಮನೆಯಾಗಿದ್ರೆ ಹೆಂಗೆ ಆಡ್ತಾಳಂಟಿ ಹ್ಞೂ ಅಂತ ನಿಂತಾನಂತ ಬಾಯಿಗೆ ಬಂದಂಗೆ ಮಾತಾಡ್ತಾಳೆ ಒಂದಿನ ಮನೆಯಾಗಿದ್ರೆ. ಅದಕ್ಕೆ ಮತ್ತೆ ಹ್ಞೂ ನಾನು ಬಿಟ್ಟು ಹೋದ್ರೆ ಗೊತ್ತಾಗುತ್ತೆ. ಹ್ಞೂ ನಾನು ಬಿಟ್ಟು ಹೋದರೆ ನಿನಗೆ ಗೊತ್ತಾಗುತ್ತೆ ಕಣೆ, ನಾನು ಇರಲ್ಲ ಕಣೆ ಈ ಮನೆಯಾಗೆ ನೋಡಿ. ಹ್ಞೂ ನಾನಂತೂ ಇರಲ್ಲ. ಏನು ನಾನು ಬಿಡು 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 ಅಂತ ಏಟು ಅನುಸರಿಸಿದ್ದೀನಿ.
ಯಾವಳ ಹೇಳ್ಕೊಟ್ಟವಳೆ. ಹಾಂ ಅದಕ್ಕೆ ಹಿಂಗೆ ಮಾತಾಡೋದು ನೀನು. ಯಾವಳ ಹೇಳ್ಕೊಟ್ಟಿರೋದಕ್ಕೆ. ಹ್ಞೂ ಹೇಳ್ಕೊಡ್ಲಿಲ್ಲ ಅಂದರೆ ನೀನು ಹಿಂಗೆ ಮಾತಾಡ್ತಿರ್ಲಿಲ್ಲ. ಹಾಂ ಯಾರೋ ಹೇಳ್ಕೊಟ್ಟವ್ಳೆ, ಅದಕ್ಕೆ ನೀನು ಹಿಂಗೆ ಮಾತಾಡೋದು. ಹ್ಞೂ ನೀನು ಹಿಂಗೆ ಮಾತಾಡ್ತಾ ಇದೀಯ ಅಂದರೆ ಯಾವಳ ಹೇಳ್ಕೊಟ್ಟವಳು ನನಗೆ ಗೊತ್ತೈತೆ, ಎಲ್ಲ ಗೊತ್ತೈತೆ ನನಗೆಲ್ಲ, ಗೊತ್ತಾಯ್ ನನಗೆಲ್ಲ ಗೊತ್ತಾಗೈತಿ. ಹಾಂ ಯಾವಳ ಹೇಳ್ಕೊಟ್ಟವಳೆ.
ಹ್ಞೂ ಹೇಳ್ಕೊಟ್ಟವ್ರೆ, ಹೇಳವ್ರೆ. ಏನಿವಾಗ ಏನು ಮಾಡ್ತೀಯ, ಏನು ಮಾಡ್ತೀಯ? ಹಾಂ
ಹ್ಞೂ ಹೇಳ್ಕೆ ಮಾತು ಕೇಳಿ ಕುಣಿ, ಯಾವಳನ ಹೇಳ್ಕೊಡ್ತಾರೆ ಅವಳು ಮಾತು ಕೇಳ್ಕೊಂಡು ಮಾತಾಡು, ಮುಂದೆ ನಿನ್ಗೆ ಐದಾವೆ. ಹಾಂ ಒಂದಲ್ಲ ಒಂದು ನಿನಗೆ ಗೊತ್ತಾಗುತ್ತೆ ಯಾಕೆ ಹೇಳ್ತಿದ್ಲು ಈ ರೀತ ಅಂತೇಳಿ. ಹಾಂ ಹೋಗು, ಯಾವಳ ಆಗಲ್ಲ. ಹಾಂ ತಿರ್ಗಿ ತಿರ್ಕೊಂಡು ನಮ್ಮ ತಕ್ಕೆ ಬರ್ಬೇಕಾಗುತ್ತೆ ನೀನು. ಯಾವಳ ನೋಡ್ಕೊಂಬಲ್ಲ, ಗಂಡ ಹೆಂಡ್ತಿ ಮಕ್ಳು ಬಿಟ್ರೆ ಬೇರೆ ಯಾರು ಬರಲ್ಲ. ಹಾಂ ನಿನಗೇನಾಗೈತೆ, ಯಾವಳನ್ನ ನೋಡ್ಕೊಂತಾಳೆ, ಯಾವಳನ್ನ ನಮ್ಮ ಕಷ್ಟಕ್ಕೆ ಹಾಕ್ತಾಳೆ ಅಂತ ನೀನು ಅನ್ಕೊಂಡಿದ್ಯಾ, ಯಾವಳು ಆಗಲ್ಲ. ಹಾಂ ಎಲ್ಲ ಕೈಯಾಗಳು ಕಿತ್ಕೊಂಬತ್ತ ಕಲೀನಿ. ಹ್ಞೂ ನಾವಂದ್ರೆ ಕಷ್ಟ ಸುಖಕ್ಕೆ ಏನಾನ ಕಷ್ಟ ಆಯ್ತು ಅಂದರೆ ನಾನು ನೋಡ್ತೀನಿ. ಹಾಂ ಯಾವಳನ ಬೇರೆಯವ್ರು ಬರ್ತಾರೆ ನೋಡೋಕ್ಕೆ, ಯಾವಳು ಬರಲ್ಲ. ಹಾಂ ಹೋಗು, ಹೇಳ್ಕೆ ಮಾತು ಕೇಳಿ ನೀನು ಕುಣಿತೀರಾನು ಕುಣಿ, ಯೋಟನ ಕುಣಿ. ಹ್ಞೂ ಹೇಳ್ಕೆ ಮಾತು ಕೇಳ್ಕೊಂಡು ಕುಣಿತೀಯ ನೀನು.
ಥು, ನಿನಗೆ ನಿನಗೆ ಯಾವಾಗ ಬುದ್ಧಿ ಬರುತ್ತೆ ಏನೋ, ನಿನಗೆ ಈ ಜನ್ಮದಾಗ ಬುದ್ಧಿ ಬರಲ್ಲ. ಹ್ಞೂ ನಾವು ಹಿಂಗೆ ಕಳ್ಕೊಂಡ್ವಲ್ಲ, ಇವಾಗ ಏನಾಯ್ತು, ನಿಮ್ಮದಾಗಾದ್ರೂ ಜೀವನ ಮಾಡಬೇಕು. ನಾವು ಒಂದಿಟ್ಟು ಏನಾನ ಎಲ್ಲನ ಜಾಗಕ್ಕೆ ಈಗ ತಗೊಂಡು ಯಾವ್ದಾನ ಒಂದು ಸಣ್ಣದಾಗೆ ಮನೆ ಕಟ್ಕೊಂಬದ ಸೀಟು ಪಾಟು ಹಾಕ್ಯಂಡು ಬಿಡು, ದೊಡ್ಡದಾಗ ಮಾಡಲಿಲ್ಲ ಅಂದ್ರೆ ಸಣ್ಣದಾಗಾದ್ರೂ ಮಾಡೋಣ ಅಂಬೋದೇನಿಲ್ಲ. ಹ್ಞೂ ಬರೀ ಅವ್ರಿಗೆ ಕೊಟ್ಟು ಹೋಗ್ತಾಳೆ. ಗಳಿ, ನಿನ್ಗೆ ಅವಾಗ ಸಿಕ್ಕಿರೋದೊಂದಿಟ್ಟು ಇರೋದಕ್ಕೆ ಅಲ್ಲಾಡಿದೆ, ನಿನ್ಗೆ ಅವಾಗ ಏನು ಇಲ್ಲ ಅಂದಿದ್ರೆ ಮಾಡೋಕ್ಕಾಗ್ತಿರ್ಲಿಲ್ಲ. ಹ್ಞೂ ದುಡ್ಕೊಂಡು ತಿಂಬಕ್ಕಾಗಲ್ಲ, ನನ್ನ ಅಯ್ಯ ಅನ್ಸ್ಕೊಂಡು ತಿಂತೀರ ಅಷ್ಟೇ ತಾಯಿ ಮಗ ಇಬ್ರು. ಹ್ಞೂ ಇರಲ್ಲ ಕಣೆ, ಇರಲ್ಲ ನಾನು ಒಂದು ಕ್ಷಣ ನಿಮ್ಮ ಮನೆಯಾಗಿರಲ್ಲ. ಬೇಡ, ಈ ಪಾಟಿ ನೀನು ಮಾತಾಡ್ತಾ ಇದೀಯ ಅಂದ್ರೆ ನಾನು ಇರಲ್ಲ.
ಹೋಗೋದು ಎಲ್ಲಿಗೆ ಹೋಗ್ತೀವಿ ಹೋಗೋದು, ಯೋಸ್ತೀನಿ ತಿರುಗಿ ಬರ್ಲೇಬೇಕು ನಮ್ಮ ಮನೆಗೆ ಹೋಗು. ಹ್ಞೂ ಅದು ಯಾರು ಇರ್ತಾರೆ ನಾನು ನೋಡ್ತೀನಿ, ಅದು ಯಾರು ನೋಡ್ಕೊಂತಾರೆ ನೋಡ್ರಾಜಂಟಿ ನೋಡು. ಹ್ಞೂ ಹೇಳಿಕೆ ಮಾತು ಕೇಳಿ ಹೆಂಗೆ ಕುಣಿತಾನೆ ಯಪ್ಪ. ಹಾಂ ಅಲ್ಲ ನೋಡಿ ಎಷ್ಟಿರಬೇಡ, ಹೇಳಿಕೆ ಮಾತು ಕೇಳಿ ಹದಿನೈದು ಸಾವಿರ ರೂಪಾಯಿ ಜೋಮ್ನಾಗ ಇದಾವೆ ದುಡ್ಡು, ಕೊಡಪ್ಪ ಕೊಡಪ್ಪ ಅಂದರೆ ಕೊಡಲ್ಲ ಅಂತಾನಲ್ಲ, ಎಷ್ಟಿರಬೇಡ. ಅವಳು ಏಮಿ ಮಾತಾಡ್ತಿದ್ಲು, ಏಮಿನು ದೀಪಿ. ಹ್ಞೂ ಅವರಿಬ್ಬರು ಹೇಳ್ಕೊಟ್ಟಿರೋದು. ಹ್ಞೂ ಅವರು ಹೇಳ್ಕೊಡ್ತಿದ್ರು ಎದ್ದಾಗ. ಹ್ಞೂ ಅವಳು ಇವಾಗ ನಮ್ಮ ಮನೆಗೆ ಬಾ ಮಾಮ, ನಾವೇ ನೋಡ್ಕೊಂತೀವಿ ಅಂತೇಳಿ ಹೇಳ್ತಿದ್ಲು. ಹೌದೇನು ಅವರು ಹೇಳ್ಕೊಟ್ಟಿದ್ದು? ನಾನು ಹಂಗೆ ಅಂದ್ಕೊಂಡೆ ಅವ್ರು ಬಿಟ್ರೆ ಇನ್ಯಾರು ಹೇಳ್ಕೊಡಲ್ಲ ಅಂತ. ನೋಡಿ ಅವರೇ ಹೇಳ್ಕೊಟ್ಟಿರೋದು. ಹ್ಞೂ ನೋಡಿ ಎಂಥ ಎಂಥವ್ರು ಇರಬೇಕು. ಹ್ಞೂ ಏ ಅದನ್ನು ಮನೆ ಹಾಳು ಮಾಡೋಕೆ ಕಾಯ್ತಿರ್ತಾರೆ ಕಣಂಟಿ. ಥೂ ಯಪ್ಪ, ನಮಗಿಂತ ಬುದ್ಧಿ ಇಲ್ಲ ಮತ್ತಾಯಿ, ನಾವು ಯಾರಿಗಾನಾಗಲಿ ಒಳ್ಳೇದು ಬಯಸ್ತೀವಿ, ಆದರೂ ಜನ ನಮ್ಮ ಮೇಲೆ ಎಷ್ಟು ಕೇಣಿ ಕಿತಾಪತಿ ಮಾಡ್ತಾರೆ, ನನ್ನ ಮೇಲಂತೂ ಬಿಡು. ಹ್ಞೂ ಜನ ಭಾರಿ ಇದ್ದಾರೆ. ಥೂ ಏನು ಹೇಳ್ಬೇಕೇನೋ ಇಂಥ ಜನಗಳಿಗೆ ಮಂಗಾಗುತ್ತೆ. ಸುಮ್ಕಿರೋ ದೇವಸ್ಥಾನ ಇರ್ತಾನೆ ಇರಲಿ ನೋಡೋಣ. ಹಾಂ ನಾವು ನೋಡೋಕ್ಕಾಗುತ್ತೆ. ಏನು ಹಂಗೇನೆ ಅಲ್ಲ ನೋಡು, ಕೊಡ್ಬೇಕಾ ಮನೆಗೆ ಅಂದಮೇಲೆ ಯೋಟಿರುತ್ತಮ್ಮ. ಹ್ಞೂ ನೀನೇನು ಒಳ್ಳೇದಕ್ಕೆ ಕೇಳಿರೋದು, ನೀನೇನೇನು ಎಲ್ಲ ತಿಂಬಕ್ಕೇನು ಕೇಳಿಲ್ಲ. ಹ್ಞೂ ಆಂಟಿ, ನಾನು ಒಳ್ಳೇದಕ್ಕೆ ಕೇಳಿದ್ದು, ನಿಮ್ಮ ಮನೆಯಾಗೆ ಎಲ್ಲ ಇಲ್ವಲ್ಲ ಕೊಡಪ್ಪ ತಾಂಬರ ನಮ್ತ ಏನು ಒಳ್ಳೆ ಮಾತು ನೆನ್ನೆ ಸಿನ್ನಲ್ಲೂ ಪೀಡಿಸ್ತಾ ಇದ್ದೀನಿ. ಹ್ಞೂ ಮನೆಕೆಂಡ ರಾತ್ರೆಲ್ಲ ತಕ್ಕಮ್ಮನಂತ ನೋಡಿದೆ, ತಕ್ಕಮ್ಮಕ್ಕಾಗಲಿಲ್ಲ. ನಾನು ಎಷ್ಟೆಲ್ಲ ಕಷ್ಟ ಬಿದ್ದು ತಾಬೇಕು ತಾಬೇಕು ದುಡ್ಡು ಅಂತ ನೆನ್ನೆ ಸಿನ್ನಲ್ಲೂ ಪೀಡಿಸ್ತಾ ಇದ್ದೀನಿ. ಒಳ್ಳೆ ಮಾತನಾಗೆಲ್ಲ ಕೇಳಿದೆ, ಕೊಡಪ್ಪ ನನ್ನ ಬಂಗಾರ ಸಿಂಗಾರ ಅಂತಲೂ ಒಂದಿಟ್ಟು ಅಲ್ಗೂ ನಯಸ್ ಮಾಡಿದೆ, ಏನಂದ್ರು ಬಗ್ಲಿಲ್ಲ. ಹ್ಞೂ ಏನು ನಯಸ್ ಮಾಡಿರೂ ಕೊಡಲಿಲ್ಲ. ನನಗೆ ಅದಕ್ಕೆ ಸಿಟ್ಟೆಲ್ಲ ಒಂದು ಅದಕ್ಕೆ ಗಲಾಟೆ ಮಾಡಿದೆ. ಹ್ಞೂ ಹೇಳ್ಕೊಟ್ಟವ್ರು ಅದಕ್ಕೆ ಗಲಾಟೆ ಮಾಡು, ಗಲಾಟೆ ಮಾಡ್ಕೊಂಡು ಬಾರ್ಮಮ್ಮ ಅಂತ ಹೇಳ್ಕೊಟ್ಟಾಳ ಅವಳು. ಒಬ್ಬೊಬ್ಬ ಅವಳು ನಮ್ಮ ಏಮಿ ಬೋಯ್ ಬೋಲೋ ಇದ್ದಾಳೆ, ಆ ದೀಪಿನೂ ಬೋಲೋ ಇದ್ದಾಳೆ. ಹ್ಞೂ ಅಬ್ಬಬ್ಬ, ಅವ್ರು ಎಂತಾರು ಯಾರ್ದಾರ ಮನೆ ಹಾಳು ಮಾಡಕ್ಕೆ ಕಾಯ್ತಿರ್ತಾರೆ. ಮನೆ ಹಾಳು ಮಾಡಿ ತಡಿ, ಸಿಗ್ಲಿ ಸರಿಯಾಗಿ ಹೇಳ್ತೀನಿ, ಉಗುಳ್ತೀನಿ. ಹ್ಞೂ ಸುದ್ದಿಗೆ ನಾನು ಬೋರ್ಲಿ ಇನ್ಮೇಲಿಂದ ಲವಡೇರ್ಗ ಇದಾಗ ದೀಪಿಗೂ ಇವೇಮಿಗೂ ಗ್ರಾಚಾರನಂತಾಗಿ. ಹ್ಞೂ ನನ್ನ ಗಂಡಗೆ ಇಲ್ಲದ್ದೆಲ್ಲ ಹೇಳ್ಕೊಟ್ಟು ನನ್ನ ಗಂಡ ಜಗಳ ಮಾಡ್ಕೊಂಡು ಮನೆ ಬಿಟ್ಟು ಹೋದ. ಅದು ವ್ಯವಸ್ಥೆನ ಇರ್ತಾನೆ, ನಾನು ನೋಡ್ತೀನಿ. ಹಾಂ, ನೋಡ್ತಾ ಇರಿ, ಏನೇನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.